ಪೂಜೆ ಮಾಡಿ ತೆಂಗಿನಕಾಯಿ ಹೊಡೆದಾಗ ಏನಾದರೂ ಹೀಗೆ ಹೊಡೆದರೆ ಮುಂದೆ ನಿಮ್ಮ ಜೀವನದಲ್ಲಿ ಹೀಗೆ ನಡೆಯುವ ಮುನ್ಸೂಚನೆಯಾಗಿರುತ್ತದೆ. ಎಚ್ಚರಿಕೆಯಿಂದ ಇರಿ. 1. ತೆಂಗಿನಕಾಯಿಯು 5 ಭಾಗವಾಗಿ ಒಡೆದರೆ ನಿಮ್ಮಲ್ಲಿ ಸ್ಥಿರವಾಗಿ ಹಣ ನಿಲ್ಲುತ್ತದೆ. 2. ಚಿಕ್ಕ ಚಿಕ್ಕ ತುಂಡುಗಳಾಗಿ ಒಡೆದರೆ ನಿಮಗೆ ಹಣ, ಒಡವೆಯ ಲಾಭ ಉಂಟಾಗುತ್ತದೆ. 3. 2 ತುಂಡುಗಳ ಜೊತೆಯಲ್ಲಿ ಚಿಪ್ಪು ಬೇರೆಯಾದರೆ ರೋಗ ಉಂಟಾಗುವ ಸಾಧ್ಯತೆ ಹೆಚ್ಚು. 4. ಒಂದೇ ಸಮವಾಗಿ ಒಡೆದರೆ ನಿಮ್ಮ ಕಷ್ಟಗಳೆಲ್ಲವೂ ಹೋಗಿ ನಿಮಗೆ ಹಣ ವೃದ್ಧಿಯಾಗುತ್ತದೆ. 5. ತೆಂಗಿನಕಾಯಿಯು ಒಡೆಯುವಾಗ ಚಿಪ್ಪು ಬೇರೆ ಕಾಯಿ ಬೇರೆಯಾಗಿ ಒಡೆದರೆ ದುಃಖ ಉಂಟಾಗುತ್ತದೆ. 6. ತೆಂಗಿನಕಾಯಿಯು ಉದ್ದವಾಗಿ ತೊಟ್ಟಲಿನಂತೆ ಒಡೆದರೆ ಸಂತಾನ ಪ್ರಾಪ್ತಿಯಾಗುತ್ತದೆ. 7. ತೆಂಗಿನಕಾಯಿಯು ದುಂಡಗೆ ಇಲ್ಲದೆ 2 ತುಂಡುಗಳಾದರೆ ನಿಮ್ಮ ಮನೆಯಲ್ಲಿ ಬೆಂಕಿಯಿಂದ ನಷ್ಟ ಉಂಟಾಗುತ್ತದೆ. 8. ಒಂದು ಕಡೆ 3, ಇನ್ನೊಂದು ಕಡೆ 1 ಹೀಗೆ ಒಡೆದರೆ ನಿಮಗೆ ರತ್ನವು ಲಭಿಸುವ ಅವಕಾಶವಿರುತ್ತದೆ. 9. ತೆಂಗಿನಕಾಯಿ ಒಡೆದಾಗ ಅದರಲ್ಲಿ ಹೂವು ಬಂದರೆ ಮಂಗಳಕರ. ನಿಮಗೆ ಏನೋ ಒಳ್ಳೆಯದಾಗುವ ಶುಭ ಸೂಚನೆಯಾಗಿದೆ. 10. ತೆಂಗಿನಕಾಯಿಯು ಸಣ್ಣ ಸಣ್ಣ ಪೀಸಾಗಿ ಹಾಗೂ ದುಂಡನೆಯಾಗಿ ಒಡೆದರೆ ನಿಮ್ಮ ಮನೆಯಲ್ಲಿ ಹಣವು ಹೆಚ್ಚಾಗಲಿದೆ ಎಂಬ ಸೂಚನೆಯಾಗಿದೆ. 11. ತೆಂಗಿನಕಾಯಿಯು ಒಡೆಯುವಾಗ ನಿಮ್ಮ ಹಿಡಿತದಿಂದ ಕೈಜಾರಿ ಬಿದ್ದರೆ ನಿಮ್ಮ ಕುಟುಂಬದಲ್ಲಿ ದುಃಖ, ಹಣ ನಷ್ಟ ಉಂಟಾಗುತ್ತದೆ. 12. ಪೂಜೆಗೆ ಇಟ್ಟು ಒಡೆದಂತಹ ತೆಂಗಿನಕಾಯಿ ಕೊಳೆತು ಹೋಗಿದ್ದರೆ ನಿಮಗೆ ಕಷ್ಟಗಳು ಹಾಗೆ ಮುಂದೆ ಏನಾದರೂ ತೊಂದರೆ ಉಂಟಾಗುವ ಮುನ್ಸೂಚನೆಯಾಗಿದೆ. 13. ನೀವು ದೇವರಲ್ಲಿ ಬೇಡಿಕೊಳ್ಳುವ ಸಂದರ್ಭದಲ್ಲಿ ತೆಂಗಿನಕಾಯಿಯನ್ನು ಒಡೆಯುವ ಶಬ್ದ ಕೇಳಿಸಿದರೆ ನೀವು ಬೇಡಿದ ಕೋರಿಕೆಯು ನೆರವೇರುವುದಾಗಿ ಸೂಚನೆಯಾಗುತ್ತದೆ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ MS useful mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.